ಬೃಹತ್ ಬೆಂಗಳೂರು ಮಹಾನಗರ ಗೋಪಾಲಕರ ಸಂಘದಿಂದ ರಾಜ್ಯ ಮಟ್ಟದ ಅಧಿಕ ಹಾಲು ಕರೆಯುವ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ಬೆಂಗಳೂರಿನ ಗಾಂಧಿನಗರದ ಶಿರೂರು ಪಾರ್ಕ್ನಲ್ಲಿ ಆಯೋಜನೆ ಮಾಡಲಾಗಿದ್ದು, ಮೂರು ದಿನಗಳ ಕಾಲ ಈ ಒಂದು ಸ್ಪರ್ಧೆಯಲ್ಲಿ ಸಾಕಷ್ಟು ರಾಸುಗಳು ಬೆಂಗಳೂರು ಸೇರಿದಂತೆ ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತಲಿನ ಜಿಲ್ಲೆಗಳಿಂದ ರಾಸುಗಳು, ಅಧಿಕ ಹಾಲು ಕರೆಯುವ ರಾಸುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾವೆ. ಎರಡು ದಿನಗಳ ಕಾಲ ಸಹ ಸ್ಪರ್ಧೆ ನಡೆಯುತ್ತಿದ್ದು, ಭಾನುವಾರ ಸಂಜೆ ಅಂತಿಮವಾಗಿ ಅಧಿಕ ಹಾಲು ಕರೆಯುವ ರಾಸುವನ್ನು ಆಯ್ಕೆ ಮಾಡಲಾಗುತ್ತದೆ ಎಂದು ಸಂಘದ ಅಧ್ಯಕ್ಷರಾದಂತಹ ಮನೋಹರ್ ಅವರು ತಿಳಿಸಿದರು. ಅಧಿಕ ಹಾಲು ಕರೆಯುವ ರಾಸಿನ ಮಾಲೀಕರಿಗೆ ಒಂದು ಕೆ ಜಿ ಬೆಳ್ಳಿ ಹಾಗೂ ಹಣವನ್ನು ಸಹ ನೀಡಲಾಗುತ್ತದೆ. ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಹಾಗೂ ಸಮಾನಾದಕರ ಬಹುಮಾನವನ್ನು ಸಹ ಎಲ್ಲ ರಾಸುಗಳಿಗೆ ನೀಡಲಾಗುತ್ತದೆ ಎಂದು ತಿಳಿಸಿದರು. ಅಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳು ಸಹ ಉಪಸ್ಥಿತರಿದ್ದರು.
ಮೈಸೂರು ಹಾಸ್ಪಿಟ್ಲಲ್ಲಿ, ಮೈಸೂರು ರೋಡ್ ಹಾಸ್ಪಿಟ್ಲಲ್ಲಿ ಅಲ್ಲಿ ಶೋ ನಡೆಯುತ್ತೆ. ಆವಾಗಿಂದ ನಮ್ಮ ತಂದೆ ಕಾಲದಿಂದ, ಪುರಾತನ ಕಾಲದಿಂದ ಈ ಶೋ ನಡ್ಕೊಂಡೇ ಬಂದಿದ್ದೆ ಆವತ್ತಿಂದ ಇವತ್ತು. ಇದನ್ನು ಯಾರು ಬಿಡಬಾರ್ದು ಅಂದ್ಬಿಟ್ಟು ಇನ್ನೂ ಮುಂದಕ್ಕೆ ಇನ್ನೂ ಅಭಿವೃದ್ಧಿಯಾಗಿ ನಡೆಸ್ಬೇಕು ಅಂತ ನಮ್ಮೆಲ್ಲರ ಆಸೆ. ಯಾತ್ರಿಕ್ ಶೋಗಳು ಕೊಡ್ಕೊಂಡು ಬಂದಿದ್ದೀವಿ. ಅದನ್ನು ಎಲ್ಲರೂ ಇವತ್ತು ಪೂರೈಸ್ಕೊಂಡು ಇನ್ನೂ ಮುಂದಕ್ಕೆ ಇನ್ನೂ ಅಭಿವೃದ್ಧಿ ಮಾಡಬೇಕು, ಈ ಶೋನ ಜನಗಳು ಇದಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು ನಮ್ಮ ಆಸೆ.
ಇದು ಎಷ್ಟು ವರ್ಷ ಇದು?
ಇದು ನಲ್ವತ್ತು ವರ್ಷ. ಇಲ್ಲಿ ಇಲ್ಲಿ ಮಾಡ್ತಾ ಇದ್ದಾರೆ.
ಎಷ್ಟು ಹಸುಗಳು ಪಾಲ್ಗೊಂಡಿದ್ದೀವಿ?
ಇವಾಗ ಇವತ್ತು ಹದಿನೈದು ಲಕ್ಷ, ಇವತ್ತು ಹದಿನೈದು ಲಕ್ಷ ಪಾಲ್ಗೊಂಡು ಅವ್ರಿಗೆ ಪ- ಇದು ನಾವು ಕೊಡೋ ಪ್ರೈಸ್ ದೊಡ್ಡದಲ್ಲ ಅವ್ರಿಗೆ. ಈ ಪ್ರೈಸು ಒಂದು ಟ್ರೋಫಿ. ಭಾನುವಾರ ಭಾನುವಾರ ಬಂದು ಫೈನಲ್ ಸಾಯಂಕಾಲ ಐದು
ಕ್ಯಾಶ್ ಪ್ರೈಸು ಒಂದು ಕೆ ಜಿ ಬೆಳ್ಳಿ.
ಒಂದು ಲಕ್ಷ, ಒಂದು ಒಂದು ಕೆ ಜಿ ಬೆಳ್ಳಿ.
ಎರಡನೇ ಹಸು ಎಂಬತ್ತು ಸಾವಿರ, ಮೂರನೇ ಹಸುಗೆ ಅರವತ್ತು ಸಾವಿರ, ನಾಲ್ಕನೇ ಹಸುಗೆ ನಲ್ವತ್ತು ಸಾವಿರ, ಐದನೇ ಹಸುಗೆ ಇಪ್ಪತ್ತು ಸಾವಿರ. ಸಮಾಜಕ್ಕೆ ಎಲ್ಲ ಹಸು ಬೆಳ್ಳಿ ದೀಪ. ನೆಲಮಂಗಲದಿಂದ ಬಂದಿದೆ. ಆಮೇಲೆ
ಗುಂಜೂರು, ಟ್ಯಾನಿ ರೋಡು,
locals, Bengaluru locals, Tannery road, Kamakshi Palya, Adranpura ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಇದೆ.
ಪ್ರೈಸಸ್ ಏನೇನು?
ಫಸ್ಟ್ ಪ್ರೈಸ್
ಒಂದು ಕೆ ಜಿ ಬೆಳ್ಳಿ.
ಎಂಬತ್ತು ಸಾವಿರ ಎರಡನೇ ಬಹುಮಾನ, ಮೂರನೇ ಬಹುಮಾನ ಅರವತ್ತು ಸಾವಿರ, ನಾಲ್ಕನೇ ಬಹುಮಾನ ನಲ್ವತ್ತು ಸಾವಿರ, ಐದನೇ ಬಹುಮಾನ ಇಪ್ಪತ್ತು ಸಾವಿರ. ಎಲ್ಲ ಹಸುಗೂ ಬೆಳ್ಳಿ ದೀಪ. ಆಮೇಲೆ ನಮ್ಮ ಸಮಿತಿಯಿಂದಲೇ ನಿಮಗೆ ಊಟ ವ್ಯವಸ್ಥೆ ಮಾಡಿದ್ದಾರೆ.
ನಾಲ್ಕು ಸಾವಿರ ರೂಪಾಯಿ.
ನಾಲ್ಕು ಸಾವಿರ ರೂಪಾಯಿ.
ಫೈನಾನ್ಸ್ ಸಪೋರ್ಟ್ ಗೋಪಾಲಕರ.
ಎಲ್ಲ ಗೋಪಾಲಕರ. ಇಲ್ಲೇನಿದೀವಿ ಎಲ್ಲರೂ ಅಂತಸ್ಗಳು ಇವೆಲ್ಲ ಹುಟ್ಟು ಬೆಳೆದು ಬಂದಿದೆ.
ಬೇರೆ ರಾಸುಗಳು.
ಮಾಡ್ತಾ ಇದ್ದಾರೆ ಈ ಸ್ಪರ್ಧೆನ ಬಿಡಬಾರ್ದು ಅಂತ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರೋತ್ಸಾಹ ಇಲ್ಲ, ಬೆಂಗಳೂರಲ್ಲಿ ಪ್ರೋತ್ಸಾಹ ಕೊಡೋದಿಲ್ಲ. ಯಾರ ಹತ್ರ ನಾವು ಮಿನಿಸ್ಟರ್ ಹತ್ರನೇ ಆಗಲಿ ಇನ್ನೊಬ್ಬರ ಹತ್ರ ಹೋಗಿ ಹಿಂಗೆ ಹಸು ಹಾಲು ಕರಿಯೋ ಸ್ಪರ್ಧೆ ಮಾಡ್ತಾ ಇದೀವಿ ಅಂದ್ರೆ ಏನು ಹಸು ಹಾಲು ಸ್ಪರ್ಧೆ ಸ್ಪರ್ಧೆ ಅಂತ ಕೇಳ್ತಾರೆ. ಅವರು ಏನು ಅಂದ್ರೆ ಹಳ್ಳಿ ರೈತರು ರೈತರು ಕೊಡ್ತೀನಿ ಅಂತ ರೈತರಿಗೂ ಕೊಡಲ್ಲ, ಬೆಂಗಳೂರಲ್ಲಿರಿಗೂ ಕೊಡೋದಿಲ್ಲ. ಬೆಂಗಳೂರಲ್ಲಿ ಇವತ್ತು ಒಂದು ಮೂಟೆ ಬೂಸ ಬಂದು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಆ ಫೀಡು ಬಂದು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಇದು ಹಾಕೊಂಡು ಹಿಂಗೆ ಮಿಲ್ಕಿಂಗ್ ಕರೆದ ಸ್ಪರ್ಧೆ ಮಾಡ್ತಾ ಇದೀವಿ ಅಂದ್ರೆ ಈ ಹೈನುಗಾರಿಕೆಗೆ ಬೆಂಗಳೂರಲ್ಲಿ ಹಾಲಿಗೆ ಮರ್ಯಾದೆ ಕೊಡೋದಿಲ್ಲ. ಹಸು ಹಾಲು ಅಂತ ತಗೊಂಡ್ರು ಅವರು ನಮ್ದು ಡೈರಿಗೆ ತಗೊಳೋದೇ ಇಲ್ಲ ಬೆಂಗಳೂರಿಂದ. ಅದೊಂದು ನಿಮ್ಮ ಮಾಧ್ಯಮ ಮುಖಾಂತರ ಬೆಂಗಳೂರು ಡೈರಿ ಅವರು ಬೆಂಗಳೂರಲ್ಲಿರೋ ಹಸುಗಳ್ಗೂ ಹಾಲ್ ಡೈರಿ ತೊಗೊಳೋದು ಮಾಡಿಕೊಟ್ರೆ ಬೆಂಗಳೂರಲ್ಲಿ ಇನ್ನೂ ಒಂದು ಸ್ವಲ್ಪ ಹಸುಗಳು ಕಟ್ಕೊಂಡು ಜೀವನ ಮಾಡೋರು ಪಬ್ಲಿಕ್ ಇರ್ತಾರೆ. ಈ ಥರ ಹಾಲು ತಗೊಳೋದೇ ಇಲ್ಲ.
ಡೈರಿ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಮಾತ್ರ.
ಬೆಂಗಳೂರು ಗ್ರಾಮಾಂತರ ಅಲ್ಲಿ ನೀವು ಕಟ್ಟಿ ಅಲ್ಲಿ ಅಂತ ಅಲ್ಲಿ ಇಲ್ಲಿಗೆ ಬೆಂಗಳೂರಲ್ಲಿ ಹಸು ಕಟ್ಟಿದ್ರೆ ಪ್ರೋತ್ಸಾಹನೇ ಇಲ್ಲ.
ಅಂದ್ರೆ ಬೊಮ್ಮಲ್ ಮಾರ್ ತಗೊಳ್ಳಿ.
ಏನೋ ಮಾಧ್ಯಮದವ್ರು ಏನೋ ಇದು ಮಾಡಿ ಬೆಂಗಳೂರಲ್ಲಿರೋದು ಉಳಿದಿದ್ದು ಹಾಲು ಹಾಕ್ಸ್ಕೊಂಡ ಅಂದ್ರೆ ನಮಗೂ ಒಂದು ಹಸು ಕಟ್ಕೊಂಡು ಜೀವನ ಮಾಡೋದಕ್ಕೆ ತೊಂದರೆ ಆಗುತ್ತೆ.
ಹಾಗಾದ್ರೆ ನೀವು ಪ್ರೈವೇಟ್.
ಇದ್ದಂಗೆ ಹಾಲು ತೊಗೊಂಡೋಗಿ ಮಾರಲ್ಲ ಅವರು, ಮನೆ ಮನೆಗೆ ವರ್ತನೆಗೆ ಹಾಕೋದಿಲ್ಲ. ನಮ್ಗೆ ಏಜ್ ಆಯ್ತು, ನಾವು ತೊಗೊಂಡೋಗಿ ಮನೆಗೆ ಮನೆಗೆ ಹಾಕೋಕ್ಕಾಗುತ್ತಾ? ಆಗೋದಿಲ್ಲ. ಅದರಿಂದ ಏನು ಮಾಡ್ತೀವಿ, ಯಾರೋ ನಮ್ಗೆ ಉಪಯೋಗ ಕೊಟ್ಟರೆ ಇಲ್ಲಿ ಡೈರಿಗೆ ತೊಗೊಂಡೋದ್ರು ಇಲ್ಲಿ ಒಬ್ಬ ಮೂವತ್ತು ರೂಪಾಯಿ ಕರ್ಸ್ಕೊಂಡು ಹೋಗ್ತಾನೆ. ಮೂವತ್ತು ರೂಪಾಯಿ ಒಂದು ಲೀಟ್ರ್ ಹಾಲು ಕೊಟ್ಬಿಟ್ಟು ನಾವು ಹಸುಗೆ ಮೇವೇ ಒಂದು ಹಸುಗೆ ಸಾವಿರ ಒಂಬೈನೂರು ರೂಪಾಯಿ ತಿನ್ನುತ್ತೆ ಒಂದು ದಿವಸಕ್ಕೆ. ಅದು ಕರೆಕ್ಟಾಗಿ ಮೇಯಿಸಿದ್ರೆ ಮೂವತ್ತು ಲೀಟ್ರ್ ಮೇಲೆ ಹಾಲು ಕೊಡ್ಬೇಕಂದ್ರೆ ಒಂಬೈನೂರು ರೂಪಾಯಿ ತಿನ್ನುತ್ತೆ ಹಸು. ಸುಮ್ಮನೆ ಹೇಳ್ತಾರೆ ಮುನ್ನೂರು ನಾನ್ನೂರು ರೂಪಾಯಿ ಅಂತ, ಒಂಬೈನೂರು ರೂಪಾಯಿ ತಿನ್ನುತ್ತೆ ಒಂದು ಹಸು. ಆ ಒಂಬೈನೂರು ರೂಪಾಯಿ ತಿಂದ್ರು ನಮಗೆ ಒಂಬೈನೂರು ರೂಪಾಯಿ ಉಳಿಸ್ತದೆ. ಅದಕ್ಕೆ ತಕ್ಕಂಗೆ ನಾವು ಮೇವು ಹಾಕಿದ್ರೆ ಮಾತ್ರ. ಮೇವು ಹಾಕಿಲ್ಲ ಅಂದ್ಬಿಟ್ಟು ನೀವು ರೋಡಲ್ಲಿ ಬಿಟ್ಬಿಟ್ಟು ಅದೆಲ್ಲ ಕರೆದ್ಬಿಟ್ರೆ ಪ್ರಯೋಜನ ಬರೋದಿಲ್ಲ. ಹಸು ಹಸು ಮಾಡೋದು ಕಟ್ಟಿದ್ರು ಪ್ರಯೋಜನ ಬರಬೇಕು. ಒಳ್ಳೆ ಹಸು ಇವಾಗ ಎಚ್ ಎಫ್ ಅಂದರೆ ಅದು ಮೂವತ್ತರಿಂದ ಮೂವತ್ತೈದು ಲೀಟ್ರ್ ಮೇಲೆ ಕೊಡುತ್ತೆ. ಈಗ ಐನು K M F K feed ಕೊಡ್ತಾರೆ, ಅದರಲ್ಲಿ ಪ್ರೋಟೀನ್ ಅಂಶ ಇರೋದಿಲ್ಲ.
ಇದೆ. ಅವತ್ತಿನ ಕಾಲದಿಂದ ಇವತ್ತಿನ ಕಾಲದವರೆಗೂ ಬೆಂಗಳೂರು ನಗರದೊಳಗಡೆ ಹಸು ಕಟ್ಕೊಂಡು ಅವುಗಳ ಜೊತೆ ಒಡನಾಟ ಇಟ್ಕೊಂಡು ಹಾಲು ಉತ್ಪಾದನೆ ಮಾಡಿ ಮನೆಗಳಿಗೆ ಮಾರಾಟ ಮಾಡಿ ಈ ದಿನ ಬೆಂಗಳೂರಲ್ಲಿ ಇನ್ನೂ ಹಸು ಇರಬೇಕು ಅಂತ ಹೋರಾಡೋದಕ್ಕೆ ಇನ್ನೂ ನನ್ನ ಮುಂದೆ ಕೂತಿರ್ತಕ್ಕಂಥ ಈ ಹಿರಿ ತಲೆಗಳೇ ನನ್ನ ಸಾಕ್ಷಿಯಾಗಿದೆ. ಇಂಥ ಸಂದರ್ಭದಲ್ಲೂ ಸಹ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಎಲ್ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಗೋಪಾಲಕರಿಗೂ ಆಹ್ವಾನ ಪತ್ರಿಕೆಯನ್ನ ಕೊಟ್ಟು ಅವ್ರನ್ನ ಇಲ್ಲಿ ಆಹ್ವಾನ ಮಾಡಿ ಅತ್ಯುತ್ತಮ ರಾಸುಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಇದೆ, ಅತಿ ಹೆಚ್ಚಿನ ಹಾಲು ಕೊಡ್ತಕ್ಕಂಥ ರಾಸುಗಳನ್ನ ನಾವು ಸಾಕಿದೀವಿ, ನಮ್ಮ ಬಳಿಯೂ ಇಂಥ ತಳಿ ಇಟ್ಕೊಂಡಿದೀವಿ ಅನ್ನೋದೇ ಈ ಕಾರ್ಯಕ್ರಮದ ಒಂದು ಉದ್ದೇಶ ಅಂತ ಹೇಳ್ಬೋದು. ಇಲ್ಲಿ ಕೊಡ್ತಕ್ಕಂಥ ಬಹುಮಾನದ ಹಣ ಅವ್ರಿಗೆ ಎಷ್ಟು ಮುಖ್ಯ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಗಂತೂ ಇಲ್ಲಿ ಬಂದಿರತಕ್ಕಂಥ ರಾಸುಗಳನ್ನ ಕರ್ನಾಟಕ ರಾಜ್ಯ ರೈತರಿಗೆ ಹೈನುಗಾರಿಕೆಯಲ್ಲಿ ಇನ್ನೂ ಮುಂದೆ ಬನ್ನಿ ಅಂತ ಹೇಳೋದಕ್ಕೆ ಇದೊಂದು ನಿದರ್ಶನ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ. ನಾವ್ ಏನೆಲ್ಲ ಕಲಿಬೋದು ಅಂದ್ರೆ ರಾಸುಗಳನ್ನ ಯಾವ ರೀತಿ ಪೋಷಣೆ ಮಾಡಬೇಕು, ಅವುಗಳಿಗೆ ಯಾವ ರೀತಿ ಸಮತೋಲನವಾದಂತ ಆಹಾರವನ್ನ ಕೊಡಬೇಕು, ರಾಸುಗಳಿಗೂ ಸಹ ಯಾವ ರೀತಿ ನಾವು ಮನಸ್ಸಿಗೆ ನೆಮ್ಮದಿಯನ್ನ ಕೊಟ್ರೆ ಅತಿ ಹೆಚ್ಚಿನ ರೀತಿ ಹಾಲನ್ನ ಕೊಡುತ್ತೆ, ಅದಕ್ಕೆ ಬೇಕಾದಂತ ಗಾಳಿ, ಬೆಳಕು, ಆಹಾರ ಈ ಮೂರು ನಿರ್ವಹಣೆ ಮಾಡಿದ್ರೆ ಅವುಗಳು ಸಹ ಉತ್ತಮ ರೀತಿಯಲ್ಲಿ ಹಾಲು ಕೊಟ್ಟು ಹೈನುಗಾರಿಕೆಯಲ್ಲಿ ಒಂದು ಹೆಸರು ಮಾಡ್ಬೋದು ಅಂತ ಹೇಳ್ಬೋದು.